ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಬಗ್ಗೆ ಇಂದಿನ ಎಪಿಸೋಡಿನ ಬಗ್ಗೆ ಒಂದೆರಡು ಮಾತನ್ನು ಆಡಲಿಕ್ಕಿದ್ದೇನೆ, ನನ್ನ ಅನಿಸಿಕೆಯನ್ನು ತಿಳಿಸ್ಲಿಕ್ಕಿದ್ದೇನೆ. ಇಂದು ಬಿಗ್ ಬಾಸ್ನವರು ಒಂದು ಟಾಸ್ಕ್ ಕೊಡ್ತಾರೆ. ಟಾಸ್ಕ್ ಅಂದರೆ ತಮ್ಮ ಮನಸ್ಸಲ್ಲಿರುವಂಥ ಬೇಸರವನ್ನು ಕಳೆಯಲು ಯಾರಿಂದ ಬೇಸರ ಆಗಿದೆ ಅವರಿಗೆ ಬೆದರು ಬೊಂಬೆ, ಅದೇ ರೀತಿ ಒಂದು ಒಂದು ಮಡಿಕೆಯನ್ನು ಇಟ್ಟು, ತಲೆಯ ರೀತಿಯಲ್ಲಿ ಮಡಿಕೆಯನ್ನು ಇಟ್ಟು, ಟೈರ್ ಇಟ್ಟು, ಹೀಗೆ ಹಲವಾರು ವಸ್ತುಗಳನ್ನು ಇಟ್ಟು ಅದಕ್ಕೆ ಹೊಡಿಬೇಕು. ಅವರ ಹೆಸರನ್ನು ಹೇಳಿ ಅವರ ಹೆಸ್ ಅವರ ಒಂದು ಭಾವಚಿತ್ರವನ್ನು ಅಂಟಿಸಿ ತಮ್ಮ ಮನಸ್ಸಲ್ಲಿರತಕ್ಕಂಥ ಏನು ಸಿಟ್ಟಿದೆ ಅದನ್ನು ಹೊಡೆದು, ಒಂದು ಕೋಲಿಟ್ಟು ರಾಡ್ ಇಟ್ಟಿದ್ದಾರೆ, ರಾಡಿಂದ ಹೊಡೆದು ತಮ್ಮ ಮನಸ್ಸಿನ ಭಾವನೆಯನ್ನು ತಿಳಿಸಿ ಮನಸ್ಸನ್ನು ಹಗುರ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಒಂದು ಟಾಸ್ಕ್ ರೀತಿ ಇಟ್ಟಿದ್ದಾರೆ. ಆ ಟಾಸ್ಕಿನಲ್ಲಿ ಪ್ರಥಮವಾಗಿ ಬಂದ ಅವರು ಸ್ಪರ್ಧಿ ರಜತ್ ಅವರು. ರಜತ್ ಅವರು ಬಂದು ಹನುಮಂತ ಅವರ ಫೋಟೋ ಇಟ್ಟು ಏನು ಸಣ್ಣ ಪುಟ್ಟ ರೀಸನ್ ಕೊಡ್ತಾರೆ. ಅವನಿಗೆ ರೀಸನ್ ಕೊಡ್ಲಿಕ್ಕೆ ಬರಲ್ಲ, ಹೇಳಿದ್ದನ್ನೇ ಹೇಳ್ತಾರೆ, ಹಾಗೆ ಹೀಗೆ ಅಂತ ಒಂದು ರೀಸನ್ ಕೊಡ್ತಾರೆ. ಅಷ್ಟೇನು ಪ್ರಾಮುಖ್ಯತೆ ಪಡೆದಂಥ ರೀಸನ್ ಆಗಿರಲಿಲ್ಲ. ಎಲ್ಲರಿಗೂ ರಜತ್ ಅವರು ಹೇಳ್ತಾರೆ ರೀಸನ್ ಒಳ್ಳೆ ರೀಸನ್ ಕೊಡಬೇಕು, ಒಳ್ಳೆ ರೀಸನ್. ಇವರು ಕೊಟ್ಟ ರೀಸನ್ ನೋಡಿದ್ರೆ ನಗು ಬರ್ತದೆ ನಿಜವಾಗಿ. ಹನುಮಂತ ಅವರು ನಿನ್ನೆ ಹೇಳಿದ್ದು ಸರಿಯಾಗಿದೆ, ಸಣ್ಣ ಇದನ್ನು ಫಸ್ಟಿಗೆ ಅರ್ಥ ಮಾಡ್ಕೋ, ಆಮೇಲೆ ದೊಡ್ಡದಕ್ಕೆ ಹೋಗೋಣ ಅಂತ. ಖಂಡಿತವಾಗಿ ಒಂದು ಕಿವಿ ಮಾತು, ರಜತ್ ಅವರು ಹನುಮಂತ ಅವರ ಬಗ್ಗೆ ಮಾತನಾಡದಿರೋದೇ ಒಳ್ಳೆಯದು. ಯಾಕಂದ್ರೆ ಹನುಮಂತ ಅವರ ಬಗ್ಗೆ ಮಾತಾಡಲಿಕ್ಕೆ ಏನಿಲ್ಲ, ಹಾಗಿರೋದೇನು ಕೆಟ್ಟ ಒಂದು ಕೆಲಸವೂ ಮಾಡಿಲ್ಲ ಹನುಮಂತ ಅವರು. ಇದ್ದ ಆ ಟಾಸ್ಕನ್ನು ಆಡ್ಕೊಂಡು ಯಾರ ಬಗ್ಗೆ ನೀನು ಹೇಳಿದ್ದ ಅಂತ ಮನುಷ್ಯ ಅಲ್ಲ ಹನುಮಂತ ಅವರು. ಹನುಮಂತ ಅವರ ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಮಾತಾಡಿದರೆ ರಜತ್ ಅವರಿಗೆ ಬರುವ ಓಟು ಕಮ್ಮಿ ಆಗ್ತದೆ ಖಂಡಿತವಾಗಿ, ಅದರ ಬಗ್ಗೆ ಎರಡು ಮಾತಿಲ್ಲ. ಹನುಮಂತ ಅವ್ರ ಬಗ್ಗೆ ಇವರು ಮಾತಾಡಿದರೆ ಅವರಿಗೆ ಬರುವ ಓಟು ಕಣ್ ಕಡಿಮೆ ಖಂಡಿತವಾಗಿ ಆಗ್ತದೆ. ಅದರಿಂದ ಆ ಒಂದು ಒಂದು ಏನು ರಜತ್ ಅವರದ್ದು ಹನುಮಂತ ಅವ್ರನ್ನ ಇಟ್ಟು ಅವರು ಇದು ಮಾಡಿದ್ದು ನನಗೆ ಅಷ್ಟ ಇಲ್ಲ. ಅದರ ನಂತರ ಭವ್ಯದವ್ರದ್ದು ಬಗ್ಗೆ ಹೇಳಿದರು, ಅದು ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಭವ್ಯ ಅವರು ಗೊತ್ತಿದ್ದು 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 ತಪ್ಪು ಮಾಡಿದ್ದಾರೆ. ಆವಾಗ ಏನಾಗುತ್ತಂದರೆ ಭವ್ಯ ಅವರು ತಪ್ಪು ಮಾಡಿದ ಕೂಡಲೇ ರಜತ್ ಅವರ ಏನು ಉಸ್ತುವಾರಿಗೆ ಪೆಟ್ಟು ಬಿತ್ತು. ರಜತ್ ಅವರು ಭವ್ಯ ಅವರಿಗೂ ಫೇವರ್ ಆಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಖಂಡಿತವಾಗಿ ಕೆಲವು ಕಡೆ ಅಲ್ಲ, ಹಲವು ಕಡೆ ಹಿಂದಿನ ಎಪಿಸೋಡಲ್ಲಿ ನಮ್ಗೆ ಗೊತ್ತಾಯ್ತು ಅವರು ಎಷ್ಟು ಫೇವರ್ ಆಗಿ ಮಾಡ್ತಾರೆ, ಅವರಿಬ್ಬರು ಎಷ್ಟು ಒಂದಾಗಿ ಅದು ಏನು ಅವರ ಇದನ್ನು ಆಟವನ್ನು ಆಡ್ಕೊಂಡು ಹೋಗ್ತಾರೆ ಅನ್ನೋದನ್ನು ಇವತ್ತು ಗೊತ್ತಾಗಿದೆ. ಆಮೇಲೆ ಮುಂದೆ ಹೇಳ್ತೇನೆ ನಿಮಗೆ ಯಾವಾಗ ಅಂತ. ಹಾಗೆ ಭವ್ಯ ಅವರಿಗೆ ಅವರು ಹೇಳಿದರು. ಆಗ ಭವ್ಯ ಅವರು ಏನೋ ಹೇಳಿದರು, ಆಯ್ತು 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 ಅಂತ ಮಾತಾಡ್ಕೊಂಡು ಹೋದರು. ರಜತ್ ಅವ್ರದ್ದಾಯಿತು. ರಜತ್ ಅವ್ರದ್ದು ಆದಮೇಲೆ ನಂತರ ಬಂದವರು ಭವ್ಯ. ಭವ್ಯ ಅವರು ಬಂದು ಬೇರೆ ಯಾರ ಫೋಟೋವನ್ನು ತೆಗಿಲಿಲ್ಲ ಅವರು, ಅವ್ರಿಗೆ ಯಾರೂ ಬೇಸರ ಮಾಡಿಲ್ಲ ಅಂತದರ ಅರ್ಥ. ನಗು ಬರ್ತದೆ. ಇಷ್ಟು ವಾರಗಳು ಇಷ್ಟು ವಾರಗಳು ಜೊತೆಗೇ ಇದ್ದು ತ್ರಿವಿಕ್ರಮ್ ಅವರಿಂದ ಬೆಂಬಲ ಪಡೆದು, ಬೆಂಬಲ ಅಂದರೆ ಅವರಿಬ್ಬರೊಳಗೆ ಅನ್ಯೋನ್ಯತೆ ಬಹಳಷ್ಟಿತ್ತು, ಬಹಳಷ್ಟು ಅನ್ಯೋನ್ಯತೆ ಇದ್ದರು. ಅದು ಏನೋ ಒಂದು ವಿಷಯವನ್ನು ತೆಗೆದು ಅಂಟಿಸಿದರು. ತ್ರಿವಿಕ್ರಮ್ ಅವರು ಹೇಳಿದ್ರಂತೆ, ಭವ್ಯ ನೀನು ನನ್ನ ಅಂದರೆ ನೀನನ್ನು ಉಪಯೋಗಿಸ್ಕೊಂಡಿದ್ದೀಯ, ಅಂದರೆ ಹೇಗಂದರೆ ಆಟಕ್ಕಾಗಿ ಬಹಳಷ್ಟು ಬಾರಿ ಬಳಸಿಕೊಂಡಿದ್ದೀ ಎನ್ನುವಂಥ ಒಂದು ಮಾತನ್ನು, ಅದಕ್ಕಾಗಿ ನಿನ್ನನ್ನು ಜೊತೆಗಿದ್ದಿ ಅಂತ ಹೇಳಿದರಂತೆ. ಅದನ್ನು ಅದು ಅವರಿಗೆ ಬಹಳ ಕೆಟ್ಟದಾಗಿ ಅನಿಸಿತಂತೆ. ಅಲ್ಲೂ ಅಳ್ಲಿಕ್ಕೆ ಶುರು ಮಾಡಿದ್ರು. ಪ್ರತಿ ಒಂದು ಮಾತಿಗೂ ಪ್ರತಿ ಒಂದು ಘಟನೆಗೂ ಅಳುವುದು, ಅತ್ತ ಕೂಡಲೇ ಎಲ್ಲ ಸರಿ ಆಗ್ತದೆ ಅಂತ ಅವರ ಒಂದು ಭಾವನೆ ಇರ್ಬೋದು, ಅದು ಸರಿ ಅನಿಸೋದಿಲ್ಲ. ಅದೇ ರೀತಿ ತ್ರಿವಿಕ್ರಮ್ ಅವರ ಬಗ್ಗೆ ಏನು ಮಾತಾಡಲಿಕ್ಕಿದೆ, ಅವರಿಗೆ ಜೊತೆಯಲ್ಲೇ ಇದ್ದವರು. ನಿಜವಾಗಿ ಅವರು ಈಗ ಮಾಡ್ತಿರುವಂಥ ಒಂದು ಏನು ಹೇಳ್ತೇವೆ ನಾವು ಒಂದು ಆಟ, ಅವರ ಒಂದು ಸ್ವಭಾವ ನೋಡಿದ ಕೂಡಲೇ ತ್ರಿವಿಕ್ರಮ್ ಅವರನ್ನು ಅವರು ಬಳಸಿಕೊಂಡದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇನ್ನು ಮುಂದೆ ಇರುವ ಒಂದು ಐದು ದಿನಗಳು ತ್ರಿವಿಕ್ರಮ್ ಅವರು ಅವರಿಂದ ದೂರ ಇದ್ದರೆ ಅವರಿಗೆ ಒಳ್ಳೆಯದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇನ್ನಿನ್ನೂ ಆಟ ಇನ್ನಿನ್ನೂ ಒಂದು ಬಿಗುವಾಗ್ತಾ ಹೋಗ್ತದೆ. ಅದರಿಂದ ಕೆಲವು ಘಟನೆಗಳು ನಡೆಯುವಂಥ ಘಟನೆಗಳು ಒಂದು ಒಂದು ಏನು ವಿ ಒಂದು ವಿನ್ನರ್ನ ರೂಪುಗೊಳಿಸ್ತದೆ. ಒಳ್ಳೆ ಆಡ್ಕೊಂಡು ಬರೋನು ಏನೊಂದು ಸಣ್ಣದು ಕೆಟ್ಟದ್ದು ಮಾಡಿದ ಕೂಡಲೇ ಅಲ್ಲಿ ಓಟ್ ಬೀಳೋದು ಕಡಿಮೆ ಆಗ್ತದೆ. ಕಲಾಭಿಮಾನಿಗಳು, ಈ ಬಿಗ್ ಬಾಸ್ ಅಭಿಮಾನಿಗಳು ಯಾರೆಲ್ಲ ಇದ್ದೀರಿ ಅವರೆಲ್ಲರ ಮನಸ್ಥಿತಿ ಈಗ ನೋಡ್ತಾ ಇರ್ತಾರೆ, ಪ್ರತಿದಿನ ನೋಡ್ತಾ ಇರ್ತಾರೆ. ಆಗ ಏನಾಗುತ್ತೆ, ಒಬ್ಬ ವ್ಯಕ್ತಿಯ ಬಗ್ಗೆ ಅವರಿಗೆ ಬೇಡ ಅಂತ ಅನಿಸಿಬಿಟ್ರೆ ಮತ್ತೆ ಅದು ಒಬ್ಬರಿಗಂತಲ್ಲ ಹಲವಾರು ಜನರಿಗೆ ಅನಿಸ್ತದೆ. ಅದರಿಂದ ತ್ರಿವಿಕ್ರಮ ಬಹಳ ಜಾಗ್ರತೆ ಮಾಡಬೇಕು. ಇನ್ನೀಗ ಆರನೇವರಾಗಿ ಭವ್ಯ ಹೋಗ್ಬೋದು ಹೊರಗೆ, ಗೊತ್ತಿಲ್ಲ, ಹೋಗಬಹುದು. ಬಿಗ್ ಬಾಸ್ ಅವರ ಕೃಪಾ ಕಟಾಕ್ಷ ಇಲ್ಲದ್ರೆ ನೆಕ್ಸ್ಟ್ ಎಲಿಮಿನೇಷನ್ ಭವ್ಯ ಅವ್ರದ್ದೇ ಆಗಿರ್ತದೆ ಖಂಡಿತವಾಗಿ. ಹಾಗೆ ಮುಂದಿನ ಅಂದರೆ ತ್ರಿವಿಕ್ರಮರ ಅವರು ತಲೆ ಹೊಡಿಲ್ಲ, ನಿಧಾನ ಹೀಗೆ ಮಾಡಿ ಬಂದರು. ಏ ನಾಟಕ ಅಷ್ಟೇ, ಬೇರೇನು ಅವ್ರ ಬಗ್ಗೆ ಇವರು ಏನು ಹೇಳಲಿಕ್ಕಿದೆ, ಒಟ್ಟಿಗೆ ಇದ್ದವ್ರು ಏನು ಹೇಳೋದು ಅಲ್ವಾ. ಮುಂದೆ ಯಾರು ಬಂದರು ನಾನು ಹೇಳ್ತೇನೆ ನೋಡಿ. ತ್ರಿವಿಕ್ರಮ್ ಅವರು ಬಂದರು. ತ್ರಿವಿಕ್ರಮ್ ಅವರು ಬಂದು ಎಲ್ಲರ ಫೋಟೋನು ಇಟ್ಟರು, ಒಂದೊಂದು ರೀಸನ್ ಕೊಟ್ಟರು, ಅವರಿಗೆ ಸಮಾಧಾನ ಆಗೋ ರೀಸನ್ ಕೊಟ್ಟರು. ಮೋಕ್ಷಿತ್ ಅವರಿಗೆ ಗೋಮುಖ ವ್ಯಾಘ್ರ ಅಂದ್ರೆ ಅವ್ರಿಗೆ ಖುಷಿಯಾಗಿಲ್ಲಂತೆ, ಅದಕ್ಕೆ ಅವರು ತಲೆ ಹೊಡೆದ್ರು. ಹನುಮಂತ ಅವರಿಗೆ ಒಂದು ಕಾರಣ ಕೊಟ್ಟರು. ರಜತ್ ಅವರನ್ನು ಬಿಡಲಿಲ್ಲ, ಬಯ್ಯ ಬಯ್ಯ ಅಂತ ರಜತ್ ಅವರಿಗೂ ಒಂದು ಏಟು ಕೊಟ್ಟರು. ಅಂದರೆ ಅವರ ಒಂದು ಹೆಸರು ಹೇಳ್ಕೊಂಡು ಅಲ್ಲಿರುವ ಏನು ಪರಿಕರಗಳಿಗೆ ಏಟು ಕೊಟ್ಟರು. ಮಂಜಣ್ಣನಿಗೂ ಹೇಳಿದರು, ಮಂಜಣ್ಣನ ಮೇಲೆ ಬಹಳ ಗೌರವ ಇದೆ ಅಂತೇಳಿ ಅವರಿಗೂ ಒಂದು ಕೊಟ್ಟರು. ಮತ್ತು ಮೋಕ್ಷಿತ್ ಅವರಿಗೆ, ಭವ್ಯನಿಗೂ, ಭವ್ಯ ಅವರಿಗೂ ಹೇಳಿದರು. ಭವ್ಯ ಅವರಿಗೆ ಹೇಳಿದ್ದೇನೆಂದರೆ, ಆಟದಲ್ಲಿ ಅವರು ಸರಿಯಾಗಿ ಆಟ ಆಡೋದಿಲ್ಲ, ಅದು ತಪ್ಪು ಅಂತ ಗೊತ್ತಿದ್ರೆ ಅದನ್ನು ಮಾಡ್ತಾರೆ, ಆಮೇಲೆ ಕ್ಷಮೆ ಕೇಳುವಂಥ ಪ್ರಶ್ನೆ ಇಲ್ಲ. ಅದೇ ರೀತಿ ಇದಿಲ್ಲ, ಏನಂದರೆ ತಿದ್ದುಕೊಳ್ಳುವಂಥ ಇಲ್ಲ. ಒಂದು ತಪ್ಪಿದರೆ ಅದರ ಮೇಲೆ ಇನ್ನೊಂದು ತಪ್ಪು ಮಾಡ್ತಾ ಹೋಗ್ತಾರೆ. ಒಂದು ತಪ್ಪಲ್ಲ ಅವ್ರು ಹೇಳಿದಂಥ ತಪ್ಪು. ಹನುಮಂತ ಅವರಿಗೆ ಹೊಡೆದದ್ದು ದೊಡ್ಡ ತಪ್ಪು ಅಂತ ಅವರು ಹೇಳ್ತಾರೆ. ಖಂಡಿತವಾಗಿ ನಾನು ಇದನ್ನು ಯಾವತ್ತೇ ಖಂಡಿಸಿದ್ದೇನೆ. ಯಾಕಂದರೆ ಇದು ಸುದೀಪ್ ಅವರಿಗೆ ಒಂದು ಕಪ್ಪು ಚುಕ್ಕೆ, ಇದು ನಿಜವಾಗಿ ಒಂದು ಸುದೀಪ್ ಅವರಿಗೆ ಒಂದು ಬಿಗ್ ಬಾಸ್ಗೆ ಒಂದು ಕಪ್ಪು ಚುಕ್ಕೆ. ಯಾಕಂದರೆ ಮ್ಯಾನ್ ಹ್ಯಾಂಡಲ್ ಮಾಡಿದ ಕೂಡಲೇ ಹೊರಗೆ ಹಾಕ್ತೇವೆ ಅಂತ ಹೇಳಿದ್ದಾರೆ. ನಾನು ನಿನ್ನೆನೇ ಹೇಳಿದ್ದೇನೆ, ಧನರಾಜ್ ಅವರು ಹೊರಗೆ ಹೋದ ಕೂಡಲೇ ಹೇಳಿ ನೋಡಿ, ಏನು ರಂಜಿತ್ ಅವರು ಜಸ್ಟ್ ಒಂದು ಪುಷ್ ಮಾಡಿದಷ್ಟೇ, ಆಗ ಅವ್ರನ್ನ ಹೊರಗೆ ಹಾಕ್ಬಿಟ್ರು, ಅವ್ರನ್ನ ಜಗದೀಶ್ ಅವ್ರನ್ನ ಇಬ್ಬರನ್ನೂ ಹೊರಗೆ ಹಾಕ್ಬಿಟ್ರು. ಈಗ ಭವ್ಯ ಹನುಮಂತ ಅವರಿಗೆ ಏಟು ಕೊಟ್ಟಿದ್ದಾರೆ, ಅದೆಲ್ಲರ ಮುಂದೆ ಆಟದ ಮಧ್ಯೆ ಕೊಟ್ಟರು. ಆಟದ ಮಧ್ಯೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರ ಗತಿ? ಹನುಮಂತ ಅವರು ಪಾಪ ಇದ್ದ ಕಾರಣ ಆಯಿತು. ಅದೇ ಉಲ್ಟಾ ಹನುಮಂತ ಅವರು ಭವ್ಯವರಿಗೆ ಹೊಡೆದಿದ್ರೆ ಒಂದು ಹುಡುಗಿಯ ಮೇಲೆ ಹೊಡೆದ ಅಂತ ಅಲ್ಲಿ ಹಾಗೆ ಆಗ್ತಿತ್ತು. ಈಗ ಹನುಮಂತವ್ರ ಪಾಪ ಅಂತ ಅವರಿಗೆ ಒಂದು ಎರಡು ಪೆಟ್ಟು ಒಂದು ಹೊಡಿತಾರೆ. ಏನೇ ಇರಲಿ, ಕೈ ಎತ್ತು ತಪ್ಪು ತಪ್ಪೇ. ಅದಕ್ಕೆ ನಾವು ಹೇಳಿದ್ದು ರ ಧನರಾಜ್ ಹೋಗುವಾಗ ಧನರಾಜನ ತಪ್ಪು ನೋಡಿ ಕಳಿಸಿದರೆ ಭವ್ಯ ಅವ್ರನ್ನು ಕೂಡ ಎಲಿಮಿನೇಟ್ ಮಾಡಬೇಕಂತ. ಒಂದು ಗುಣ ಬೇಕು ಮನುಷ್ಯನಲ್ಲಿ, ಒಂದು ವ್ಯಕ್ತಿತ್ವ ಅಂತ ಇರಬೇಕು. ಇವತ್ತು ಮಾತನಾಡಿದ ರೀತಿ ಇದೆಯಲ್ಲ, ಇನ್ನು ಮುಂದೆ ಹೇಳ್ತೇನೆ ನೋಡಿ, ಕೆಲವರ ಬಗ್ಗೆ ಅವರು ಮಾತಾಡಿದರೆ ಅವರು ಮಾಡಿದ ತಪ್ಪನ್ನು ಮುಚ್ಚಾಕ್ಲಿಕ್ಕೆ ಮಾತಾಡ್ದಾಗಿದೆ. ತ್ರಿವಿಕ್ರಮ್ ಅವರು ಹೇಳಿದಾಗ ಹಾಂ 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 ಅಂತ ಸುಮ್ಮನೆ ಕೂತ್ಬಿಟ್ರು. ಅಲ್ಲೂ ಅಬ್ಜೆಕ್ಷನ್ ಮಾಡಬೇಕಿತ್ತು, ಯಾಕಂದರೆ ಅಲ್ಲಿ ಅಬ್ಜೆಕ್ಷನ್ ಮಾಡಲಿಕ್ಕೆ ಏನಿಲ್ಲ, ಅವರ ಜೊತೆ ಜೊತೆ ಜೊತೆಯಲ್ಲೇ ಇದ್ದರು ಇಷ್ಟು ದಿನಗಳ ಕಾಲ. ಈಗ ಸಡನ್ನಾಗಿ ಏನು ಹೇಳೋದು ಅಲ್ವಾ, ಉಪಕಾರನೇ ಪಡ್ಕೊಂಡು ಇಬ್ಬರು ಆ ಕಡೆ ಈ ಕಡೆ ಉಪಕಾರ ಪಡ್ಕೊಂಡಿದ್ದಾರೆ. ಎಲ್ಲರೂ ತ್ರಿವಿಕ್ರಮ್ ಅವರು ಈ ವಾರದ ಏನು ಅಂದರೆ ಫೈ ಫಿನಾಲೆಗೆ ಹೋಗಿದಂಥ ವ್ಯಕ್ತಿ ಆಗಿದ್ದರೆ ತ್ರಿವಿಕ್ರಮ್ ಅವರು, ನೀವು ಯಾರನ್ನ ಸೇವ್ ಮಾಡ್ತೀರಿ ಅಂತ ಕೇಳಿದರೆ ಭವ್ಯ ಅವ್ರನ್ನೇ ಸೇವ್ ಮಾಡ್ತೀರಿ. ಆದರೆ ಹನುಮಂತ ಅವರ ಆಪ್ತ ಮಿತ್ರ ಧನರಾಜ್ ಅವರನ್ನು ಸೇವ್ ಮಾಡಲಿಲ್ಲ. ತಪ್ಪು ಸರಿ ಎನ್ನುವುದನ್ನು ಕ್ಯಾಲ್ಕುಲೇಷನ್ ಮಾಡಿ ಉತ್ತಮ ರೀತಿಯಲ್ಲಿ ಫಿನಾಲೆ ವಾರದ ಟಾಸ್ಕ್ ಬರುವಂತೆ ಮಾಡಿದಂಥವ್ರು ಹನುಮಂತ ಅವರು. ಒಂದು ದೊಡ್ಡ ಚಪ್ಪಾಳೆ ಹನುಮಂತ ಅವರಿಗೆ ಕೊಡಬೇಕು, ಯಾಕಂದರೆ ಉತ್ತಮ ರೀತಿಯಲ್ಲಿ ಟಾಸ್ಕ್ ನಡೀತದೆ. ಕೆಲವು ಕಣ್ತಪ್ಪಿನಿಂದ ದೋಷ ಜರುಗಿದೆ, ಅಂದರೆ ಈ ಗ್ಲಾಸಲ್ಲಿ ಅದು ಹನುಮಂತ ಅವ್ರಿಗೆ ಗೊತ್ತಿಲ್ಲ, ಹನುಮಂತ ಅವರು ಅದನ್ನು ನೋಡಲಿಕ್ಕಾಗ್ತದೆ. ಅಂದರೆ ಬಿಗ್ ಬಾಸ್ ಅವರು ಎದುರುಗಡೆ ಗ್ಲಾಸ್ ಇಡಬೇಕು ಅಂತ ಅವ್ರು ಯಾಕೆ ಇಡಬೇಕಿತ್ತು? ಒಬ್ಬ ಮುಗ್ಧನಾದಂಥ ಒಂದು ಉತ್ತಮವಾದಂಥ ಸ್ಪರ್ಧಿಯನ್ನು ಬಿಗ್ ಬಾಸ್ ಹೊರಗೆ ಕಳಿಸ್ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಆ ಒಂದು ಐಡಿಯಾ ಮಾಡಿಟ್ರು, ನಮಗೆ ಗೊತ್ತಿಲ್ಲ, ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಮತ್ತು ಯಾರ ಪರವಾಗಿ ಯಾರು ವಿರುದ್ಧವಾಗಿ ಮಾತಾಡ್ತಿಲ್ಲ. ಆದ್ದರಿಂದ ಈಗ ಭವ್ಯ ಅವರು ನಾಮಿನೇಟು ಅಂದರೆ ಇದು ಹೆಸರು ಹೇಳ್ತಾರೆ, ತ್ರಿವಿಕ್ರಮ್ ಅವರ ಹೆಸರು ಹೇಳ್ತಾರೆ, ಅವರ ಒಂದು ಅಷ್ಟೇ, ಅಲ್ಲಿಗೆ ಮುಗೀತು ಅವರು ಅಷ್ಟೇ. ಬೇರೆ ಯಾರು ಅವರಿಗೆ ತೊಂದರೆ ಕೊಡಲಿಲ್ಲ ಅಂತ ಅವ್ರ ಅರ್ಥ, ಅದರ ಅರ್ಥ ಆಗಲ್ವ, ಬೇರೆ ಯಾರಿಂದಲೂ ಅವರಿಗೆ ಬೇಜಾರಾಗಿಲ್ಲ. ಹಾಗೆ ಹಾಗೆ ಮುಂದಿನ ಬಂದವರು ಹನುಮಂತವರು. ಹನುಮಂತ ಬಂದು ಹನುಮಂತವರು ಬಂದು ಅವರಿಗೆ ಬಹಳ ಬೇಸರ ಆಗಿದೆ, ಅವರ ಮೇಲೆ ಕೈ ಎತ್ತಿದ್ದು ಬಹಳ ಬೇಸರ ಆಗಿದೆ ಅವರಿಗೆ, ನಿಜವಾಗಿ ನನಗೆ ಬಹಳ ಬೇಸರ ಆಗಿದೆ. ಆದ್ದರಿಂದ ಪವರ್ಫುಲ್ಲಾಗಿ ಹೊಡೆದಾರೆ, ಇದು ಭವ್ಯನ ತಲೆಗೆ ಹೊಡಿತಾನೆ ಅಂತ ಹೊಡೆದಾರೆ. ಅಷ್ಟಂದರೆ ಭವ್ಯಕ್ಕನ ತಲೆಗೆ ನಾನು ಹೊಡಿತೇನೆ ಅಂತ ಹೊಡೆದಿದ್ದಾರೆ. ಯಾಕಂದರೆ ಅಷ್ಟು ಸಿಟ್ಟು ಬಂದೆ ಅವರಿಗೆ, ಅವ್ರಿಗೆ ಅಷ್ಟು ಬೇಸರ ಆಗಿದೆ. ಯಾವತ್ತೂ ಒಬ್ಬರ ಮೇಲೆ ಕೈ ಎತ್ತಬಾರ್ದು. ಈಗ ಅವರಿಗೆ ಒಂಥರ ಅದೊಂಥರ ಶೇಮ್ ಆದಾಗಿದೆ, ಆ ಥರ ಮಾಡಬಾರ್ದು. ಅದನ್ನು ಮಾಡಿದವ್ರನ್ನ ಹೊರಗೆ ಕಳಿಸಿದರೆ ಅವರಿಗೆ ಸ್ವಲ್ಪ ಒಂದು ರೆಸ್ಪೆಕ್ಟ್ ಇರ್ತಿತ್ತು ಹನುಮಂತವ್ರಿಗೆ. ಈಗ ಏನಾಯ್ತು ಅಂದರೆ ಹೊಡೆದವರು ಅಲ್ಲೇ ಇದ್ದಾರೆ, ಅವರು ಫೈನಲಿಗೆ ಬಂದಿದ್ದಾರೆ, ಬೇರೆ ಫೈನಲಿಗಲ್ಲ ಫಿನಾಲೆ ವಾರಕ್ಕೆ ಬಂದಿದ್ದಾರೆ, ಫೈನಲ್ ವಾರಕ್ಕೆ ಕೊನೆಯ ವಾರಕ್ಕೆ ಬಂದು ನಿಂತಿದ್ದಾರೆ ಹೊಡೆದವರು. ಕೆಲವರು ಎರಡೇ ವಾರಕ್ಕೆ ಮೂರನೇ ವಾರಕ್ಕೆ ಹೊಡೆದವ್ರನ್ನ ಮನೆ ಕಳಿಸಿ ಆಯಿತು. ಹಿಂದೆ ಬಲು ಒಬ್ಬರು ಒಬ್ಬರು ಇವರಿಗೆ ಒಬ್ಬರು ಲೇಡಿ ಹೊಡೆದಾಗ ಆ ಲೇಡಿನ ಮನೆ ಕಳಿಸಿದ್ರು ಬಿಗ್ ಬಾಸ್ನವರು. ಇಲ್ಲಿ ಯಾಕೆ ಹೀಗೆ ಮಾಡಿದ್ರು ಗೊತ್ತಿಲ್ಲ, ಇದು ಏನು ವ್ಯಾಮೋಹ ಗೊತ್ತಿಲ್ಲ, ನೋಡೋಣ. ಹನುಮಂತ ಅವರು ಭವ್ಯರಿಗೆ ತಲೆ ಹೊಡೆದ್ರು, ಮೋಕ್ಷಿತ್ ಅವರು ರಜತ್ ಮತ್ತು ತ್ರಿವಿಕ್ರಮ್ ಅವರ ತಲೆ ಅಂದರೆ ಮಡಿಕೆಗೆ ಹೊಡಿತಾರೆ. ಮೋಕ್ಷಿತ್ ಅವರು ಗೋ ಅದೇ ಹೇಳ್ತಾರೆ, ಅಂದರೆ ಅವರ ಬಗ್ಗೆ ಮಾತಾಡ್ತಾರೆ ಮೋಕ್ಷಿತ್ ಅವರು, ಅಂದರೆ ಅವರಿಗೆ ಸ್ವಲ್ಪ ಅಸಮಾಧಾನವನ್ನು ತೀರಿಸ್ಕೊಳ್ತಾರೆ. ರಜತ್ ಅವ್ರ ಬಗ್ಗೆ ಕೂಡ ಹೇಳ್ತಾರೆ, ಅದು ಅವರು ಇದು ಅವರ ಒಂದು ಮಾತು ಇರ್ಬೋದು, ಅದರ ಬಗ್ಗೆ ಎಲ್ಲ ಹೇಳ್ತಾರೆ. ಅದು ಬಿಡಿ, ಅದೊಂದು ಅವರ ಪಾಡಿಗೆ ಅವರು ಹೇಳಿದರು, ಅದು ಕ್ಲಿಯರ್ ಆಯಿತು, ಅದರಲ್ಲಿ ದೊಡ್ಡ ಗಲಾಟೆ ಏನಾಗಿಲ್ಲ. ಮಂಜು ಮಾತ್ರ ಬಹಳ ಆಕ್ರಮಣಕಾರಿಯಾಗಿದ್ರಿ ಮಂಜು. ಎಲ್ಲರಿಗೂ ಒಂದೊಂದು ಸಣ್ಣ ಹನುಮಂತ ಅವರಿಗೆ ಒಂದು ಎಷ್ಟೊಂದು ಇದು ಸಣ್ಣಕ್ಕೆ ಒಂದು ಹೇಳಿ ನಿಲ್ಲಿಸಿಬಿಡ್ತಾರೆ. ಮೋಕ್ಷಿತ್ ಅವರಿಗೆ ಲಾಸ್ಟಿಗೆ ಹೇಳ್ತಾರೆ, ಕೆಲವು ಮಾತನ್ನು ಹೇಳ್ತಾರೆ, ಅದು ಕೂಡ ಅಲ್ಲಿಗೆ ಸಮಾಧಾನ ಆಗ್ತದೆ. ಬ ಅವರು ತ್ರಿವಿಕ್ರಮ್ ಅವರ ಬಗ್ಗೆ ಕೂಡ ಹೇಳ್ತಾರೆ, ಅದು ಕೂಡ ಓಕೆ. ರಜತ್ ಅವರ ಬಗ್ಗೆ ಹೇಳಿದ ಕೂಡಲೇ ಶುರುವಾಯಿತು ರಜತ್ ಅವರಿಗೆ. ರಜತ್ ಅವರದ್ದೊಂದು ಮೈನಸ್ ಪಾಯಿಂಟ್ ಅಂದರೆ, ಅವರು ಯಾರನ್ನ ಬೇಕಾದ್ರೂ ಎಷ್ಟು ಬೇಕಾದ್ರೂ ಹೇಳ್ಬೋದು, ಆದರೆ ಅವರಿಗೆ ಯಾರು ಏನು ಹೇಳ್ಬಾರ್ದು, ಅವ್ರು ಮಾಡೋದೆಲ್ಲ ಸರಿ ಅಂತ ಅವರ ಇದರೊಳಗೆ ಸೇರಿಕೊಂಡಿದೆ. ಅದು ಅವರ ತಪ್ಪು. ಮತ್ತು ಅಹಂಕಾರ, ಸಿಕ್ಕಾಪಟ್ಟೆ ಅಹಂಕಾರ, ನಾನೇ ನಾನೇ ನಾನೇ, ಖಂಡಿತ ನೀವು ನೀವು ಖಂಡಿತ ದೇಹದಲ್ಲಿ ಶಕ್ತಿ ಇದೆ, ನಾನೆಲ್ಲ ಮಾಡ್ತೇನೆ ಅಂತ, ಅದೆಲ್ಲ ಆಗೋದಿಲ್ಲ. ಮೈಂಡ್ ಗೇಮ್ ಕೂಡ ಇದೆ ಇದರಲ್ಲಿ. ಅವರಿಗೆ ನೆಕ್ಸ್ಟು ಫಿನಾಲೆ ವಾರಕ್ಕೆ ಬಂದಿದ್ದಾರೆ, ಫೈನಲಿಗೆ ಬರ್ತಾರೆ ಇಲ್ವೋ ಅದು ಡೌಟ್ ಇದೆ. ಯಾಕಂದರೆ ಅವರು ಮಾಡ್ತಿರುವಂಥ ಈಗಿನ ಕೆಲಸ ಎಲ್ಲ ಅವರಿಗೆ ನೆಗೆಟಿವ್ ಆಗುವಂಥ ಚಾನ್ಸ್ ಭಾಳಷ್ಟಿದೆ. ಸರಿಯಾದ ಒಂದು ವಿಮರ್ಶೆ ಮಾಡಿ ಹೇಳಿದರೆ ಅವರಿಗೆ ಖಂಡಿತವಾಗಿ ನೆಗೆಟಿವ್ ಆಗ್ತದೆ. ಅವರು ಟಾರ್ಗೆಟ್ ಮಾಡ್ತಿರೋದು ಯಾರನ್ನ? ಹನುಮಂತ. ಹನುಮಂತ ಒಳ್ಳೆ ವ್ಯಕ್ತಿ, ಹನುಮಂತನ ಟಾರ್ಗೆಟ್ ಮಾಡಿ ಯಾಕೆ ಹೇಗೆ ಮಾಡೋದು? ಮತ್ತು ಇವರು ಹೇಳಿದರು ಯಾರು, ನಮ್ಮ ಏನು ಗೆಳೆತನ ನಿನಗೆ ಬ್ರೇಕ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಮಂಜು ಅವರು ಹೇಳಿದರು. ಆಗ ನೀವು ನಿನಗೆ ನೀನು ಗೆಳತಿ ಗೆಳತಿ ಅಂತ ಗೆಳತಿಗೆ ವೋಟ್ ಮಾಡಿ ಹೊರಗೆ ಕಳಿಸಿದೆ ನೀನು ಅಂತ ಹೇಳ್ತಾರೆ ಅವರು ಮಂಜು ಅವರು. ಆಗ ನೀನು ನಿನ್ನ ತಮ್ಮನ ಹೊರಗೆ ಕಳಿಸಿದೆಲ್ಲ ಅಂತ, ಹೇ ನಾನು ಧನರಾಜಿಗೆ ವೋಟ್ ಮಾಡಿಲ್ಲ ಅಂತ. ಅವರೇ ಒಂದು ವೋಟ್ ಅವರೇ ಮಾಡಿದ್ದು, ಅವರಿಗೆ ಅವರು ಅವ್ರ ಬಗ್ಗೆ ಮೈನಸ್ ಮಾತಾಡಿದ್ದು ರಜತ್ ಅವರೇ ಮೊದಲಿಗೆ. ಮೋಕ್ಷಿತ ಮತ್ತು ರಜತ್ ಅವರೇ ಧನರಾಜ್ ಅವರಿಗೆ ಒಂದೊಂದು ಓಟು ನೀಡಿದವರು. ಅದು ನಾನು ನಾನು ಹೇಳಿಲ್ಲ, ನಾನು ಮತ್ತು ಆಮೇಲೆ ನೆನ್ಪು ಮಾಡ್ಕೊಂಡು ಹೇಳ್ತಾರೆ ನಾನು ಹೇಳಿದ್ದೇನೆ. ಅಂದರೆ ಎಲ್ಲವೂ ಅವ್ರಿಗೆ ಗೊತ್ತಿದೆ, ಅಲ್ಲಿ ತಪ್ಪಿಸ್ಕೊಳ್ಳಿಕ್ಕೆ ಬೇಕಾಗಿ ಹೇಳಿದರು. ಈಗ ಮಂಜು ಅವರು ಹೇಳಿದ್ದು ತಪ್ಪು ಅಂತ ಹೇಳಿದ್ರೆ ಸರಿ ಅಂತಲೇ ಹೇಳೋದಿಲ್ಲ. ಆದರೆ ಮಂಜು ಅವರು ಇವತ್ತು ಮಾತಾಡಿದ ಮಾತು ಹಲವಾರು ಒಂದು ಸತ್ಯಗಳನ್ನು ತೆರೆದಿಟ್ಟಂಥ ಮಾತು. ಭವ್ಯ ಅವರಿಗೆ ನೇರವಾಗಿ ಹೇಳಿದ್ದಾರೆ. ಭವ್ಯ ಅವರು ಅವರ ಏಜು ಮತ್ತು ಅನುಭವ, ಮಂಜು ಅವರ ಅನುಭವವನ್ನು ನೋಡದೆ ಏನು ರಫ್ ಆಗಿ ಮಾತಾಡಿದ್ರಿ, ಏನು ಯಾರು ಮಾತಾಡ್ತಾರೆ ಆ ರೀತಿ? ಅವ್ರು ಹೇಳಿ ತಪ್ಪೇನಿದೆ? ಮೋಸದ ಆಟ ಆಡಿ ಕ್ಯಾಪ್ಟನ್ ಆದೆ ಸತ್ಯ, ಹನುಮಂತನಿಗೆ ಹೊಡೆದೆ ಸತ್ಯ, ಯಾಕೆ ಹೊಡೆದೆ ಅಂದ್ಕೊಳ್ಳ ಮಾತಾಡ್ಲಿಕ್ಕೆ ಬಿಡಲಿಲ್ಲ ಮಂಜು ಅವರನ್ನ. ಆ ರೀತಿ ಯಾಕೆ ಮಾಡ್ತಾರೆ ಅರ್ಥ ಆಗೋದಿಲ್ಲ. ಏನೇ ಇರಲಿ, ಅವರವರು ಸೋ ಹೊರಗಿನ ಜನ ಅಭಿಮಾನಿಗಳು ನೋಡ್ತಾರೆ, ಓಟ್ ಹಾಕುವವರು ನೋಡುವಾಗ ಅವರಿಗೆ ಏನು ಅನಿಸ್ತದೆ ಅದನ್ನು ಹಾಕ್ತಾರೆ. ಆದರೆ ನ್ಯಾಯವಾದಂಥ ಒಂದು ತೀರ್ಮಾನವನ್ನು ಮಾಡಿ ಓಟನ್ನು ಹಾಕಿ, ಯಾರಿಗೆ ಹಾಕಿದ್ರು ಖಂಡಿತವಾಗಿ ಓಟು ಯಾರೇ ಒಳ್ಳೆಯವರಿದ್ದಾರೆ ಅವರಿಗೆ ಮಾತ್ರ ಹಾಕಿ. ಅವರ ನಡವಳಿಕೆ ಇನ್ನೊಂದು ನಾಲ್ಕು ದಿನ ಬಹಳ ಪ್ರಮುಖ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಈ ನಾಲ್ಕು ದಿನಗಳು. ಯಾಕಂದರೆ ನಾಲ್ಕು ದಿನಗಳಲ್ಲಿ ನಡೆಯುವಂಥ ಚಟುವಟಿಕೆಗಳೇನಿದೆ ಮತ್ತು ಅವರ ಸ್ವಭಾವ ಏನಿದೆ, ಅವರು ಮಾತನಾಡೋ ರೀತಿ ಇದೆ, ಏನು ಅವರು ಹೇಗೆ ನಡ್ಕೊಳ್ತಾರೆ ಅದರ ಮೇಲೆ ಡಿಪೆಂಡ್ ಆಗಿದೆ ಅವರು ಗೆಲುವು ಸೋಲು. ಯಾರು ಬೇಕಾದ್ರೂ ಗೆಲ್ಬೋದು. ಈಗ ಸರ್ತಿ ಬಿಗ್ ಬಾಸಲ್ಲಿ ಹನುಮಂತ ಒಬ್ಬರನ್ನು ಬಿಟ್ಟರೆ ಮತ್ತೆ ಉಳಿದವರೆಲ್ಲರೂ, ಅದರಲ್ಲಿ ಭವ್ಯ ಮತ್ತು ರಜತ್ ಒಂದು ಒಂದು ಸೈಡಲ್ಲಿ ಇಟ್ಟರೆ ಅವರಿಗೆ ಅಷ್ಟು ಕಡಿಮೆ ಓಟ್ ಬರ್ಬೋದು. ಮಂಜು ಮತ್ತು ತ್ರಿವಿಕ್ರಮ್ ಮತ್ತು ಮೋಕ್ಷಿತ, ಈ ಮೂವರಲ್ಲಿ ಬಹಳಷ್ಟು ಫೈಟ್ ಇದೆ. ಹನುಮಂತ ಅವರು ಆರಾಮವಾಗಿ ಇರ್ತಾರೆ, ಅವರಿಗೇನು ತೊಂದರೆ ಇಲ್ಲ, ಅವರಿಗೆ ಓಟ್ ಬರ್ತದೆ. ಮತ್ತು ಅವರ ಸ್ವಭಾವ ಎಲ್ಲೂ ಬದಲಾಗಿಲ್ಲ, ಮೊದಲಿಂದ ಇಲ್ಲಿವರೆಗೆ ಅದೇ ಥರ ಇದ್ದಾರೆ. ಈಗ ಸ್ವಲ್ಪ ಮಾತಾಡ್ತಾರೆ ಅಷ್ಟೇ ಬಿಟ್ಟರೆ ಅದು ಬೇಕಾದಷ್ಟು ಮಾತ್ರ ಮಾತಾಡ್ತಾರೆ, ಅತಿಯಾಗಿ ಏನು ಮಾತಾಡೋದಿಲ್ಲ, ಯಾರಿಗೇನು ಬ್ಯಾಡ್ದಿದ್ದು ಮಾಡಲ್ಲ, ಏನು ಹೇಳಲೂ ಇಲ್ಲ ಅವರು, ಯಾವ ಕೆಟ್ಟ ಮಾತು ಶಬ್ದ ಉಪಯೋಗಿಸಲಿಲ್ಲ. ಇವತ್ತು ಸೆಡೆ ಎನ್ನುವಂಥ ಒಂದು ಮಾತನ್ನು ರಜತ್ ಅವರು, ನಾನು ಆಗಲೇ ಹೇಳಿದೆ ಕಳೆದ ವಿಡಿಯೋಲಿ, ಸೆಡೆ ಅಂತ ಮಂಜು ಅವರಿಗೆ ಹೇಳ್ತಾರೆ. ಅದು ಅಂದರೆ ಕೆಲವು ವರ್ಡ್ಸನ್ನು ಹೇಳುವಾಗ ಆಲೋಚನೆ ಮಾಡಬೇಕು. ನಿಜವಾಗಿ ಏನೇ ಇರಲಿ, ಮಂಜು ಅವರು ಒಬ್ಬರು ಉತ್ತಮ ನಟ, ಉತ್ತಮ ನಟನೆಯಿಂದ ಉಗ್ರಂ ಎನ್ನುವಂಥ ಒಂದು ಬಿರುದನ್ನು ಪಡಿತಾರೆ, ಉಗ್ರಂ ಮಂಜು ಅಂತ ಹೇಳ್ತಾರೆ. ಅವರು ಏನೇ ಇರಲಿ, ಅವರ ನಟನೆಗೆ ಹಲವಾರು ಮಂದಿ ಅಭಿಮಾನಿಗಳಿದ್ದಾರೆ. ಅವರು ಮಾಡಿದಂಥ, ಈಗ ಅವರು ನಡ್ಕೊಂಡು ಬಂದಂಥ ರೀತಿ ಬಿಗ್ ಬಾಸ್ ಮನೇಲಿ ಇರ್ಬೋದು, ಅವರವರು ಪ್ರ ಅವರು ಅವರವ್ರ ವಿಷಯ. ಅದ್ರ ಟಾಸ್ಕ್ ಬಂದಾಗ ಮಂಜು ಯಾವತ್ತೂ ಹಂಡ್ರೆಡ್ ಪರ್ಸೆಂಟ್ ಕೊಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದು ಯಾವುದೇ ರೀತಿಯಲ್ಲಿ ಆದರೂ ತೊಂದರೆ ಇಲ್ಲ, ನಾವು ಗೆಲ್ಲಬೇಕು ಎನ್ನುವಂಥ ಛಲದಿಂದ ಆಡ್ತಾರೆ. ನಾನು ಅವರ ಪರವಾಗಿ ಮಾತಾಡ್ತಿಲ್ಲ, ರಜತ್ ಪರವಾಗಿ ಮಾತಾಡ್ತಿಲ್ಲ, ಭವ್ಯನ ವಿರೋಧಿಯಾಗಿ ಕೂಡ ಮಾತಾಡ್ತೀನಿ. ನಾನು ಭವ್ಯ ಅವರ ವಿರೋಧಿ ಕೂಡ ಅಲ್ಲ, ನಾವೆಲ್ಲರೂ ಸಮಾನರು ನಮಗೆ. ಆದರೆ ಈಗ ನಡೀತಿರುವಂಥ ವಿದ್ಯಮಾನವನ್ನು ನಾನು ಹೇಳ್ತಿದ್ದೇನೆ ಅಷ್ಟೇ. ಓಕೆ, ಇವತ್ತಿನ ಟಾಸ್ಕ್ ಮುಗೀತು. ಕೊನೆಯಲ್ಲಿ ಎಲ್ಲ ಆದಮೇಲೆ ಇವತ್ತಿನ ಟಾಸ್ಕ್ ಅಂದರೆ ಒಂದು ಒಂದು ಆ್ಯಕ್ಟಿವಿಟಿ ಆ್ಯಕ್ಟಿವಿಟಿ ಮುಗೀತು. ತದನಂತರ ಒಂದು ನಿಮ್ಮ ಮನಸ್ಸಲ್ಲಿ ಏನು ಬೇಕು, ನಿಮ್ಗೆ ಏನು ಬೇಕು, ನಾವು ಕೊಡುವಂಥದ್ದನ್ನು ನಿಮ್ಗೆ ಕೊಡ್ತೇವೆ ಅಂತಾರೆ. ಒಂದು ಲೆಟರ್ ಲೆಟ್ರ್ ಇಡ್ತಾರೆ, ಅದ್ರ ಲೆಟ್ರಲ್ಲಿ ಇವರು ಬರಿಬೇಕು. ಹಲವಾರು ಮಂದಿ ಬರೀತಾರೆ, ಒಳ್ಳೆ ರೀತಿಯಲ್ಲಿ ಬರೀತಾರೆ, ಅವರಿಗೆ ಬೇಕಾದ ರೀತಿಯಲ್ಲಿ ಬರೀತಾರೆ. ಅದು ಏನಾಗುತ್ತೆ ನಾಳೆ ನೋಡಬೇಕು ಎಪಿಸೋಡಲ್ಲಿ. ಹಾಗೆ ಇಂದಿನ ಎಪಿಸೋಡಲ್ಲಿ ಇಷ್ಟೆಲ್ಲ ಜರುಗಿದೆ, ಉತ್ತಮ ಬೆಳವಣಿಗೆ ಅಂತ ಅನಿಸ್ತದೆ. ಕೆಲವರಿಗೆ ಅದು ಮೈನಸ್ ಆಗಿದೆ, ಕೆಲವರಿಗೆ ಪ್ಲಸ್ ಆಗಿದೆ. ಯಾರಿಗೆಲ್ಲ ಮೈನಸ್ ಆಗಿದೆ, ಯಾರಿಗೆಲ್ಲ ಪ್ಲಸ್ ಆಗ್ತದೆ ಅನ್ನೋದು ಇನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಈಗ ಚೂರು ಚೂರಾಗಿದೆ ಮೈನಸ್ ಪ್ಲಸ್, ಅದು ಇನ್ನೊಂದು ಎರಡು ದಿನ ಆಗುವ ಪ್ಲಸ್ ಆಗ್ತದೆ, ಜಾಸ್ತಿ ಆಗ್ತದೆ. ಒಂದು ಎಲಿಮಿನೇಷನ್ ಇರಬಹುದು, ಒಂದು ಒಬ್ಬರು ಅಥವಾ ಇಬ್ಬರು ಎಲಿಮಿನೇಟ್ ಆಗಿ ಇರು ಹೋಗ್ಬೋದು. ಫೈನಲಿಗೆ ಒಂದು ಐದು ಜನ ಅಥವಾ ನಾಲ್ಕು ಸ್ಪರ್ಧಿಗಳನ್ನು ಇರಿಸಬಹುದು ಎನ್ನುವಂಥ ಒಂದು ನಮ್ಮ ಒಂದು ಭಾವನೆ. ನೋಡೋಣ, ಮುಂದಿನ ವಿಡಿಯೋಲಿ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.